ಧಾರ್ಮಿಕ ಆಚರಣೆಗಳು ಸಾರ್ವಜನಿಕವಾಗಿ ಅದ್ಧೂರಿಯಾಗಿ ಪ್ರದರ್ಶನವಾಗುತ್ತಿರುವುದು ಇತ್ತೀಚಿನ ದಶಕಗಳ ವಿದ್ಯಮಾನ. ಅನೇಕ ಪೂಜಾ ಆಚರಣೆ, ಧಾರ್ಮಿಕ ಯಾತ್ರೆ, ಜಾತಿ ಧರ್ಮಗಳ ಸಮಾವೇಶಗಳು ಸಾರ್ವಜನಿಕ ಹಾಗೂ ಖಾಸಗಿ ಬದುಕಲ್ಲಿ ದೊಡ್ಡದಾಗಿ ವ್ಯಾಪಿಸಿಕೊಳ್ಳುತ್ತಿವೆ. ಈ ಬೆಳವಣಿಗೆಗಳ ಹಿಂದಿರಬಹುದಾದ ಪ್ರಭಾವಗಳೇನು, ಕಾರಣಗಳೇನು? ಈ ಹಿನ್ನೆಲೆಯಲ್ಲಿ ಕರ್ನಾಟಕದ ವಿವಿಧ ಭಾಗಗಳ ಜನರ ವೈಯಕ್ತಿಕ ಧಾರ್ಮಿಕ ಆಚರಣೆ, ದೃಷ್ಟಿಕೋನಗಳ ವೈವಿಧ್ಯವನ್ನು ಈ ವಿಡಿಯೋ ಮಾಲಿಕೆ ಪ್ರಸ್ತುತಪಡಿಸಲು ಯತ್ನಿಸಿದೆ. ಮೈಸೂರು, ಚಾಮರಾಜನಗರ, ಮಹದೇಶ್ವರ ಬೆಟ್ಟ ಹಾಗೂ ಬೆಂಗಳೂರಿನ ಜನರ ಅನಿಸಿಕೆಗಳನ್ನು ಈಗಾಗಲೇ ಮೊದಲ ಹಂತದ ವಿಡಿಯೋಗಳು ದಾಖಲಿಸಿವೆ. ಬಹುಬಗೆಯ ಧಾರ್ಮಿಕ ನಂಬಿಕೆ, ಆಚರಣೆಗಳು ಏಕಕಾಲದಲ್ಲಿ ಜನರ ಬದುಕನ್ನು ಆವರಿಸಿವೆ. ಆದರೆ ರಾಜಕೀಯವಾಗಿ ಒಂದು ದೇವರ ಹೆಸರು ಹೇಳುತ್ತಾ ಒಂದೇ ದಿಕ್ಕಿನ ಸಾಮುದಾಯಿಕ ಧಾರ್ಮಿಕ ಆಚರಣೆಗೆ ಜನರೇನೂ ಆಕರ್ಷಿತರಾಗಿಲ್ಲ, ಶರಣಾಗತರಾಗಿಲ್ಲ ಎಂಬುದು ಇಲ್ಲಿ ಮುಖ್ಯ. ನಿಜಕ್ಕೂ ಜನರಿಗೆ ಧರ್ಮವೆಂಬುದು ದಮನಿಸುವ ಶಕ್ತಿಯಾಗಿಲ್ಲ, ಸಶಕ್ತೀಕರಿಸುವ ಸಾಧನವೂ ಆಗಿಲ್ಲ. ಹೀಗಿದ್ದು ಭರವಸೆ, ಸಾಂತ್ವನ ತರಬಹುದಾದಂತಹ ಹೊಸ ಅನಿರೀಕ್ಷಿತ ಪ್ರಭಾವಗಳನ್ನು ಸ್ವೀಕರಿಸುವ ಮನಸ್ಥಿತಿಯನ್ನು ಜನ ಹೊಂದಿದ್ದಾರೆ ಎಂಬುದು ಈ ಪ್ರಯತ್ನದಲ್ಲಿ ನಾವು ಕಂಡುಕೊಂಡಂತಹ ಅಂಶ.
ನನ್ನ ಹೆಸರು ಬಬಿತಾ ಹರೀಶ್ ಅಂತ ಹೇಳಿ. ನನ್ನ ಜೀವನ ಪೂರ್ತಿ ಇಲ್ಲೇ ಬೆಂಗಳೂರಿನಲ್ಲಿ ಹುಟ್ಟಿ ಬೆಳೆದಿದ್ದು, ವಿದ್ಯಾಭ್ಯಾಸ ಇಲ್ಲೇ ನಾನು ಮುಗಿಸಿದ್ದು. ಕೆಲವು ವರ್ಷಗಳ ಹಿಂದೆ ಲಾನಲ್ಲಿ ಮಾಸ್ಟರ್ಸ್ ಮಾಡಿ ಈಗ ನಾನು ಕ್ರೈಸ್ಟ್ ಯೂನಿವರ್ಸಿಟಿನಲ್ಲಿ ಪಾಠ ಮಾಡ್ತಿದ್ದೀನಿ. ಮತ್ತು I am also pursuing my PhD ಈಗ ಅದರಲ್ಲಿ. ಚಿಕ್ಕಂದಿನಲ್ಲಿ ನನಗೆ ಏನು ಜ್ಞಾಪಕ ಇದೆ ಅಂತ ಹೇಳಿದರೆ, ಪ್ರತಿಯೊಂದು ಹಬ್ಬ ನಾವೇನು ಆಚರಣೆ ಮಾಡ್ತಿದ್ವು ಮನೆಯಲ್ಲಿ, ಅಮ್ಮ ತುಂಬ ಧಾರ್ಮಿಕವಾಗಿ ಪ್ರತಿಯೊಂದು ಪೂಜೆ ಪುನಸ್ಕಾರ ಪ್ರತಿಯೊಂದು ಹಬ್ಬ ಎಲ್ಲ ಆಚರಿಸ್ತಿದ್ರು. ಮತ್ತು ಹಬ್ಬದ ದಿವಸ ಏನಾಗ್ತಿತ್ತು ಅಂತ ಹೇಳಿದರೆ, ದೇವಸ್ಥಾನಕ್ಕೆ ಮುಂದೆ ಹೋಗಿ ಆಮೇಲೆ ಮನೆಗೆ ಬಂದು ಪೂಜೆ ಎಲ್ಲ ಪುನಸ್ಕಾರ ಮಾಡಿ ಊಟ ಮಾಡ್ತಿದ್ವಿ, ಹಾಗಿತ್ತು. ಬಟ್ ಅದನ್ನು ಬಿಟ್ಟರೆ ಧಾರ್ಮಿಕ ಸ್ಥಳಗಳಿಗೆ ಹೋಗಲೇಬೇಕು ಅಂತಹದ್ದು ಇರಲಿಲ್ಲ. ಯೂಶ್ವಲಿ ಸಮ್ಮರ್ ಹಾಲಿಡೇಸ್ನಲ್ಲಿ ನನಗೆ ಜ್ಞಾಪಕ ಬಂದಂಗೆ ಚಿಕ್ಕ ವಯಸ್ಸಿನಲ್ಲಿ ಹಾಲಿಡೇಸ್ಗೆ ಹೋಗಬೇಕು ಅಂತ ಅನಿಸಿದಾಗ ನಾವು ಧರ್ಮಸ್ಥಳಕ್ಕೆ ಹೋಗ್ತಿದ್ವಿ ಅಥವಾ ತಿರುಪತಿಗೆ ಹೋಗ್ತಿದ್ವಿ. ಸೊ ಅದೇ ಒಂದು ನಮಗೊಂದು ಔಟಿಂಗ್ ಥರ ಇತ್ತು. ಈಗ ಹೇಗೆ ಎಲ್ಲರೂ ಬೇರೆ ದೇಶಗಳಿಗೆ ಹೋಗ್ತಿದ್ದಾರೆ, ಟೂರ್ಸಿಗೆ ಹೋಗ್ತಿದ್ದಾರೆ, ಚಿಕ್ಕಂದಿನಲ್ಲಿ ನಮಗೆ ಹೊರಗೆ ಹೋಗಬೇಕು ಅಂತ ಹೇಳಿದ್ರೆ it used to be a temple. ನನಗೆ ಮದುವೆ ಆದಮೇಲೆ the family that I got married to, ಅವ್ರೇನು ಹೇಳಿದ್ರು ಅಂದರೆ, ನಾವು ಈಗ ಶ್ರೀ ರಾಮಚಂದ್ರ ಮಿಷನ್ ಅಂತ ಇದೆ ಒಂದು ಧಾರ್ಮಿಕ ಸಂಸ್ಥೆ, ನಾವು ಶ್ರೀ ರಾಮಚಂದ್ರ ಮಿಷನ್ಗೆ ಹೋಗ್ತೀವಿ. ಸೊ ನಮ್ಮಲ್ಲಿ ಪೂಜೆ ಪುನಸ್ಕಾರ ಎಲ್ಲ ಒಂದು ಸ್ವಲ್ಪ ಕಡಿಮೆ ಅಂತ ಹೇಳಿದ್ರು. ಸೊ ನಾನು ಕಡಿಮೆ ಅಂದರೆ ನನಗೆ ಏನು ಅಂತ ಗೊತ್ತಿರಲಿಲ್ಲ. ಬಟ್ ನಾನು ಮದುವೆ ಆಗಿ ಹೋದ್ಮೇಲೆ I saw that my mother in law ಆಗಲೇ ಅವರು ಧ್ಯಾನ ಮಾಡೋರು, used to do Meditation. And ನನಗೆ I was used to a different kind of worship ಅದಕ್ಕಿಂತ ಮುಂಚೆ, before I got married. So and there was no particular dedicated puja room ಥರ ಇರಲಿಲ್ಲ. So I asked them, what is this? ಇದು ತುಂಬ ಡಿಫ್ರೆಂಟಾಗಿದೆ, ನಾನು ಈ ಥರ ಇದು ಮಾಡಿಲ್ಲ. And I was very used to the practice. ನಮ್ಮ ತಾಯಿ ಹೇಗೆ ಮಾಡ್ತಿದ್ರು, ಎವ್ರಿ ಡೇ ಪೂಜೆ ಮಾಡೋರು, without that she used to not have breakfast. So ಈ ಥರ ನಾನು ನೋಡಿದ್ದೆ, ಬಟ್ ಅದನ್ನು ನಾನು ನಮ್ಮ ಮೇಲೆ ಇಂಪೋಸ್ ಮಾಡಿರಲಿಲ್ಲ. ಮದುವೆ ಆದ ಕೂಡಲೇ I went and my mother in law said, ನೀನು ದಿನನಿತ್ಯ ಪೂಜೆ ಮಾಡೋ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರು. ಸೊ ಆವಾಗ ನಾನು ಅಂದ್ಕೊಂಡೆ, ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ ಅಂತ ಹೇಳೋ ಇದು ಬಂತು ನನ್ನಲ್ಲಿ. Shri Ramachandra Mission follows a system called as Rajayoga. ಅವ್ರೇನು ಹೇಳಿದ್ರು ಅಂತ ಹೇಳಿದ್ರೆ, ದೇವರು ನಮ್ಮಲ್ಲಿದ್ದಾರೆ. Rajayoga itself is a kind of yoga. I think Brahmakumari is quite a lot of ಧಾರ್ಮಿಕ ಸಂಸ್ಥೆಗಳು, they follow the practice of Rajayoga. ಒಬ್ಬ ರಾಜ ಹೇಗೆ ತನ್ನ ರಾಜ್ಯದ ಕಂಟ್ರೋಲಲ್ಲಿರ್ತಾರೋ ಹಾಗೆ how Rajayoga is practice so to gain control over us our self. ನಮ್ಮಲ್ಲಿ ನಾವು ಒಂದು ಕಂಟ್ರೋಲ್ ತರಬೇಕಂದರೆ we have to practice Rajayoga. ಈಗ ಉದಾಹರಣೆಗೆ ಈ ಶ್ರೀ ರಾಮಚಂದ್ರ ಮಿಷನ್ನಲ್ಲಿ ಪ್ರತಿದಿನದ ಪ್ರಾಕ್ಟೀಸ್ನಲ್ಲಿ ಬೆಳಗ್ಗೆ ಧ್ಯಾನ ಇರುತ್ತೆ, ಸಂಜೆ ಟೈಮಲ್ಲಿ ಕ್ಲೀನಿಂಗ್ ಅಂತ ಹೇಳಿ ಬರುತ್ತೆ. ಅದು human mind forms lot of impressions, ಸಂಸ್ಕಾರ ಅಂತ ಹೇಳಿ. ಈಗ ಉದಾಹರಣೆಗೆ ನಾವೀಗ ಎಲ್ಲಾದರೂ ಹೊರಗೆ ಹೋಗ್ತೀವಿ, ಅಥವಾ ನಾನು ಇಲ್ಲಿಂದ ಪಾಯಿಂಟ್ ಎ ಮನೆಯಿಂದ ಹೇಳಿ ಕೆಲಸಕ್ಕೆ ಹೋಗುವ ದಾರಿಯಲ್ಲಿ ಎಷ್ಟೊಂದು ಸಂದರ್ಭಗಳು ಬರುತ್ತೆ, ಎಷ್ಟೊಂದು ಇನ್ಸಿಡೆಂಟ್ಸ್ ಆಗುತ್ತೆ. If it is a bad incident, ಅದೇನಾಗುತ್ತೆ, it forms an impression, ಸಂಸ್ಕಾರ ಅಂತ ಹೇಳಿ. ಕೆಲವೊಂದು ಸಲ psychologically also impressions when it becomes very strong, ತುಂಬ ಬಲವಾದಾಗ, these are all new age things where we see psychological problems ಆಗುತ್ತೆ. So to eliminate, to forgive and forget all of those things, and then again welcome God inside yourself. So this is also ಇದೊಂದು ಪ್ರಾಕ್ಟೀಸ್. ನನ್ನಲ್ಲಿ ಮುಖ್ಯ ಏನನ್ನಿಸ್ತು ಅಂತ ಹೇಳಿದ್ರೆ, ಒಂದು ತರಹದ ಪ್ರಶ್ನೆ ಪ್ರತಿದಿನ ಬರೋದು. ಹಾಗಾದರೆ ನಾನು ಇಷ್ಟು ವರ್ಷ ನಾನೇನೋ ಮಾಡ್ತಿದ್ದ, ಅದು ನಾನು ಏನಕ್ಕೆ ಮಾಡ್ತಿದ್ದೀನಿ ಅಂತ ನಾನು ಯಾವತ್ತೂ ನನ್ನನ್ನು ನಾನು ಕೇಳಿಲ್ಲ ಅಂತ ಹೇಳೋ ಒಂದು ಬಂತು. ಸೊ ಈಗ ನಾನು ಈಗ ಎರಡು ಫೇಸಲ್ಲಿದ್ದೆ. ಒಂದು ಅಂತ ಪ್ರತಿಯೊಂದು ಹಬ್ಬಕ್ಕೂ ಅಮ್ಮ ನಮ್ಮನ್ನು ಮನೆಗೆ ಇನ್ವೈಟ್ ಮಾಡ್ತಿದ್ರು. ಸೊ ಅಲ್ಲಿ ಹೋಗಿ I to again continue the rituals, but of course that's was her faith, which I would not say is wrong, it's still the same thing. But ನಾವು I started questioning, ಏನಕ್ಕೆ ಮಾಡ್ತಿದ್ದೀವಿ ಇದೊಂದು ಪೂಜೆ ಮಾಡಿದ್ರೆ ಆ ಪೂಜೆದ ವೈಶಿಷ್ಟ್ಯತೆ ಏನು, ಏನಕ್ಕೆ ಮಾಡ್ಬೇಕು ನಾವು ಅಂತ ಹೇಳೋದೊಂದು ಪ್ರಶ್ನೆ ಶುರು ಆಯಿತು ನನ್ನಲ್ಲಿ. ಧ್ಯಾನ ಮಾಡಿದಾಗ ನನ್ನಲ್ಲಿ ಒಂದು ತರಹದ ಕಾಮ್ನೆಸ್ ಬಂತು. ಸೊ ಆಗ ನನ್ನಲ್ಲಿ ಯೋಚನೆ ಮಾಡುವಂಥ ಶಕ್ತಿ ಮತ್ತು ತುಂಬ ಪೇಷನ್ಸ್ ಅಂತ ಹೇಳಿ, I was very patient with people and all of that. I saw those changes within me. So I said, okay, it's like it's working well. ಆಗ I started following it up regularly. Then there was always a conflict. The house that I got married and went, ಅದರಲ್ಲಿ ನನಗೆ ನೀನು ಹರಕೆ ಹೊರಬೇಕು, ಆ ಥರ ಏನೂ ಇರಲಿಲ್ಲ ನನಗೆ. There was no compulsion, so it was fine. ಈಗ ಏನಾಗ್ತಿತ್ತು ಅಂದರೆ, there was again conflicts when it came to my son. ಈಗ ಅವನಿಗೆ ಒಂದು 2 ಇಯರ್ಸ್ ಲೈಕ್ ಆಗಿದ ತಕ್ಷಣ ಅಥವಾ 1 ಇಯರ್ ಆಗಿದ ತಕ್ಷಣ there is this practice like tonsuring ಅಂತ ಹೇಳಿದರೆ ಕೂದಲು ಕೊಡುವಂತಹ ಪದ್ಧತಿ. ನಮ್ಮ ಅತ್ತೆ ಮನೆಯಲ್ಲಿ they said that it's not required. ಈಗ ಅಮ್ಮ ಹೇಳೋರು, ಇಲ್ಲ, ನೀನು ಅದು ಮಾಡಲೇಬೇಕು, ಇದು ನಮ್ಮ ಪದ್ಧತಿ, ನೀನು ಅದು ಬಿಡೋ ಹಾಗಿಲ್ಲ ಅಂತ ಹೇಳಿ. But I didn't want to hurt anybody, so I started practicing. ನಾವು ಇವೆಂಚುಲಿ ಈಗ ನನ್ನ ಮಗನಿಗೆ ನಾನೇನು ಹೇಳೋದು ಅಂತ ಹೇಳಿದ್ರೆ, I mean, God is the same and to achieve him ದಾರಿ ಒಂದೇ ಇರೋದು. There are various means. What are those means? One is we are born in a certain religion by birth, that is mostly. So that religion will give you certain way. ನಮಗೆ ದೇವರು ಬೇಕು ಅಂತ ಹೇಳಿದ್ರೆ ಇದೊಂದು ಹಾದಿ ಇದೆ ಅಂತ ಹೇಳಿ ತೋರಿಸುತ್ತೆ ಪ್ರತಿಯೊಂದು ಧರ್ಮ. Because we are in the practice of Sahaj Marg, this is also achieving God. Probably you are looking at another ashram or another way of practice, but the ultimate goal is reaching God, or is what we also call as moksha, or to attain liberation. Now, while practicing, ನನಗೆ the feelings that I started getting, being in an urban setup, like I'm in Bangalore, probably the ಹಳ್ಳಿಗಳಲ್ಲಿ ಇರುವಂಥವರ ಎಕ್ಸ್ಪೀರಿಯನ್ಸ್ ಬೇರೆ ಇರ್ಬೋದು. ಬಟ್ ಈಗ ಇಲ್ಲಿ in the urban landscape, I think more and more people require that ಧ್ಯಾನ ಅನ್ನೋದು, because of the kind of stress life that we all lead. How in the practice of Sahaj Marg they say that there is something known as guided meditation, wherein there is a technique of relaxation. So this now is also being imparted to quite a lot of college students and school students. When you begin class every day, ಒಂದು ರಿಲ್ಯಾಕ್ಸೇಷನ್ ಟೆಕ್ನಿಕ್ ನಮಗೆ ಹೇಳ್ಕೊಡ್ತಾರೆ. So this is to beat the modern thing. So I feel over a period of time, even our practice also ಹೇಗೆ ಇರಬೇಕು ಅಂದರೆ ತಪ್ಪಿಲ್ಲ. Of course, after all it is ಧ್ಯಾನ, and there are so many other ashrams who offer the same dhyana in different ways. This is Raja Yoga. Something else will be probably attaining salvation or moksha, or reaching God in a different way or method. This is one way of practice.
ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.